ನಮ್ಮೂರ ಶಾಲೆ ನಮ್ಮೆಲ್ಲರ ಶಾಲೆ, ಇದು ವಿಸ್ತಾರ ನ್ಯೂಸ್ನ ಸಾಮಾಜಿಕ ಜವಾಬ್ದಾರಿಯ ಅಭಿಯಾನ. ಸರ್ಕಾರಿ ಶಾಲೆಗಳ ಮೂಲಭೂತ ಸಮಸ್ಯೆಗಳಿಗೆ ಸ್ಪಂದಿಸುವ ನಮ್ಮ ಈ ಅಭಿಯಾನಕ್ಕೆ ಅನೇಕ ದಾನಿಗಳು, ಸಮಾಜ ಸೇವಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ಅಭಿಯಾನದಲ್ಲಿ ಶಾಲೆಗಳಿಗೆ ಕಾಯಕಲ್ಪ ಕಲ್ಪಿಸಲಾಗುತ್ತೆ. ಹಾಗಾದ್ರೆ ಬನ್ನಿ, ಇಂದಿನ ಮುಖ್ಯ ಅತಿಥಿಯಾಗಿ ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಬೋರಗಿ ಗ್ರಾಮದಲ್ಲಿರೋ ಸರ್ಕಾರಿ ಶಾಲೆಯ ಶಿಕ್ಷಕ ಮುತ್ತಣ್ಣ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ, ತಮಗೆ ಶುಭೋದಯ.
ನಮಸ್ತೆ ಮೇಡಮ್. ನಮಸ್ತೆ
ಸರ್. ಮೊದಲಿಗೆ ನಾನು ಒಂದು ಕಿರು ಪರಿಚಯವನ್ನು ಮಾಡಿಕೊಡ್ತೀನಿ ನಿಮ್ಮ ಬಗ್ಗೆ ನಮ್ಮ ವೀಕ್ಷಕರಿಗೆ. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡೋದಕ್ಕೆ ಪಣ ತೊಟ್ಟಿರುವ ಸರ್ಕಾರಿ ಶಾಲೆಯ ಶಿಕ್ಷಕ ಮುತ್ತಣ್ಣ ಅವರು. ಬೀದರ್ ಜಿಲ್ಲೆ ಔರಾದ ತಾಲೂಕಿನ ಬೋರಗಿ ಗ್ರಾಮದಲ್ಲಿದೆ ಈ ಸರ್ಕಾರಿ ಶಾಲೆ. ಖಾಸಗಿ ಶಾಲೆಗಳನ್ನೇ ಮೀರಿಸುವಂತಹ ಮಟ್ಟಕ್ಕೆ ಸ್ಮಾರ್ಟ್ ಕ್ಲಾಸ್ ಅನ್ನ ಆರಂಭಿಸಿದ್ದಾರೆ ಈ ಶಿಕ್ಷಕ. ತಮ್ಮ ಸ್ವಂತ ಹಣದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಅನ್ನ ಆರಂಭಿಸಿದ್ದಾರೆ Muttanna ಅವರು. ಇನ್ನು 60,000ರಿಂದ 70,000 ರೂಪಾಯಿ ಖರ್ಚು ಮಾಡಿ ಸ್ಮಾರ್ಟ್ ಕ್ಲಾಸ್ ಅನ್ನ ಆರಂಭ ಮಾಡಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ 1ರಿಂದ 8ನೇ ತರಗತಿವರೆಗೂ ಒಟ್ಟು 112 ಮಕ್ಕಳು ಕಲಿತಾ ಇದ್ದಾರೆ. ಇನ್ನು ಸ್ಮಾರ್ಟ್ ಕ್ಲಾಸ್ ಆರಂಭಿಸಿದ ಶಿಕ್ಷಕ ಮುತ್ತಣ್ಣ ಅವರಿಗೆ ಗ್ರಾಮಸ್ಥರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ, ಬ್ಯಾಗ್ ನೀಡೋ ಉತ್ತಮ ಕೆಲಸವನ್ನ ಕೂಡ ಅವ್ರು ಮಾಡ್ತಾ ಬರ್ತಿದ್ದಾರೆ. ಸರ್, ಈ ಎಲ್ಲಾ ಕಾರ್ಯಗಳಿಗೆ ಏನ್ ಪ್ರೇರಣೆ ಅಂತ, ಯಾಕೆ ಸ್ಮಾರ್ಟ್ ಕ್ಲಾಸ್ ಆರಂಭ ಮಾಡಬೇಕು, ಕಲಿಯೋದಕ್ಕೆ ಮಕ್ಕಳಿಗೆ ಸ್ಮಾರ್ಟ್ ಕ್ಲಾಸ್ ಬೇಕು, ಕೇವಲ ಪ್ರೈವೇಟ್ ಸ್ಕೂಲ್ಗಳ ಮಕ್ಕಳಿಗಷ್ಟೇ ಅಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಇದು ಅವಶ್ಯಕ ಅಂತ ಅನ್ಸಿದ್ ಯಾಕೆ ತಮಗೆ?
ಮೇಡಮ್, ನಾವು ನಮ್ಮ ಶಾಲೆಯಲ್ಲಿ ಬರುವಂತ ಮಕ್ಕಳಿಗೆ ಉತ್ತಮ ಗುಣಮಟ್ಟವಾದಂತಹ ಶಿಕ್ಷಣವನ್ನು ಕೊಡುವ ಸಲುವಾಗಿ ಮತ್ತು ಪರಿಣಾಮಕಾರಿಯಾದಂತಹ ಶಿಕ್ಷಣವನ್ನು ಮಕ್ಕಳಿಗೆ ನೀಡಬೇಕೆಂಬ ಉದ್ದೇಶದಿಂದ ಅದಕ್ಕಾಗಿ ನಾವು ಸ್ಮಾರ್ಟ್ ಕ್ಲಾಸ್ ಪ್ರಾರಂಭ ಮಾಡಿದ್ದೇನೆ ಮೇಡಮ್.
ನಿಮ್ಗೆ ಏನ್ ಪ್ರೇರಣೆ ಸರ್? ಯಾಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಾದ ಮಾತ್ರಕ್ಕೆ ಸಂಬಳ ಬರುತ್ತಪ್ಪ, ಟೈಮಿಗೆ ಕರೆಕ್ಟಾಗಿ ಒಳ್ಳೊಳ್ಳೆ ರಜೆಗಳು ಸಿಗುತ್ತೆ, ಆರಾಮಾಗಿದ್ದು ಬಿಡೋಣ ಅನ್ನೋರೇ ಹೆಚ್ಚು. ಆದರೆ ನಿಮ್ಮಂತಹ ಅನೇಕ ಶಿಕ್ಷಕರು ಮಾದರಿ ಆಗಲಿ ಅನ್ನೋ ಕಾರಣಕ್ಕೆ ನಾವು ಈ ಕಾರ್ಯಕ್ರಮದ ಮೂಲಕ ನಮ್ಮ ಜನರಿಗೆ, ನಮ್ಮ ವೀಕ್ಷಕರಿಗೆ ಪರಿಚಯಿಸೋದು. ಏನ್ ಪ್ರೇರಣೆ ತಮಗೆ ಅಂತ ಈ ಕೆಲಸಕ್ಕೆ?
ಪ್ರೇರಣೆ ಏನಂದ್ರೆ ಮೇಡಮ್, ನಾ ಹೇಳೋದು ಮುಖ್ಯವಾಗಿ ಏನಂದ್ರೆ, ನಾವು ಮುಂಚೆ ಬೋಧನೆ ಏನ್ ಮಾಡ್ತಿದ್ದೆ ಮೇಡಮ್, ಬರೀ ಪುಸ್ತಕ ತಗೊಂಡು ಏನಾದ್ರೂ ಹೇಳಿದ್ರೆ ಅದು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಅರ್ಥ ಆಗೋದಿಲ್ಲ ಮೇಡಮ್. ಅದಕ್ಕಾಗಿ ಏನಾದ್ರೂ ಒಂದು ಹೊಸ ಈ ತಂತ್ರಜ್ಞಾನ ಯುಗದಲ್ಲಿ ಹೊಸದ ಏನಾದ್ರೂ ಬದಲಾವಣೆ ಮಾಡ್ಬೇಕೆಂಬ ಉದ್ದೇಶದಿಂದ ನಾ ಈ ರೀತಿಯಾದಂತಹ ಸ್ಮಾರ್ಟ್ ಕ್ಲಾಸ್ ಅನ್ನು ಮಾಡಿ ಅದರ ಮುಖಾಂತರ ನಾವು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಾ ಇದ್ದೀನಿ ಮೇಡಮ್. ಅದು ನನಗೆ
ಎಸ್ ಸರ್. ಎಷ್ಟು ವರ್ಷ ಆಯ್ತು ಸರ್ ತಾವು ಆ ಶಾಲೆಗೆ ಟ್ರಾನ್ಸ್ಫರ್ ಆಗಿ?
ನಾನು ಮೂಲತಃ ಜಾಯ್ನ್ ಆಗಿದ್ದೆ ಅದೇ ಶಾಲೆಯಲ್ಲಿ ಮೇಡಮ್.
ಓಕೆ, ನಿಮ್ಮ ಮೊದಲ ಶಾಲೆ, ನಿಮ್ಮ ಮೊದಲ ಶಾಲೆ ಅದು?
ಮೂಲತಃ ಜಾಯ್ನ್ ಆಗಿದ್ದೆ ಆ ಶಾಲೆಯಲ್ಲಿ ಮೇಡಮ್.
ಓಕೆ ಓಕೆ. ಎಷ್ಟು ಮಕ್ಕಳಿದ್ದಾರೆ ಸರ್ ಇದುವರೆಗೂ ಶಾಲೆಯಲ್ಲಿ? 1ರಿಂದ 8ನೇ ತರಗತಿವರೆಗೂ ಕ್ಲಾಸಸ್ ಇದೆ ಅಂತ?
ಹಾ ಮೇಡಮ್, 112 ಮಕ್ಕಳಿದ್ದಾರೆ ಮೇಡಮ್.
ಓಕೆ, ಈಗ ಹೇಗಿದೆ? ನೀವು ಸ್ಮಾರ್ಟ್ ಕ್ಲಾಸನ್ನು ಆರಂಭ ಮಾಡಿದ್ದೀರಿ, ಮಕ್ಕಳಿಗೆ ಬ್ಯಾಗು, ಬುಕ್ಗಳನ್ನು ಕೊಡೋ ಕೆಲಸ ಮಾಡ್ತಿದ್ದೀರಿ. ಅತಿ ಹೆಚ್ಚು ದುಡ್ಡಿದ ಮಾತ್ರಕ್ಕೆ ನಾವು ಪ್ರೈವೇಟ್ ಸ್ಕೂಲ್ಗೆ ಹಾಕಬೇಕಪ್ಪ, ಅಲ್ಲಿ ಮಾತ್ರ ನಮ್ಮ ಮಕ್ಕಳು ನೀಟಾಗಿ ಕಲಿತಾರೆ ಅನ್ನೋ ಒಂದು ಮನೋಭಾವ ಪೋಷಕರಿಗೆ. ಹೇಗೆ ಬದಲಾಗಿದ್ದಾರೆ ಈಗ ಗ್ರಾಮಸ್ಥರು, ಪೋಷಕರೆಲ್ಲರೂ ಅನ್ಸುತ್ತೆ ನಿಮಗೆ?
ಗ್ರಾಮಸ್ಥರೆಲ್ಲ ಈಗ ಸ್ವಲ್ಪ ಸ್ವಲ್ಪ ಬದಲಾಗ್ತಾ ಇದ್ದಾರೆ ಮೇಡಮ್. ಮುಖ್ಯವಾಗಿ ಏನಾಗಿದೆ ಅಂದ್ರೆ ಮೇಡಮ್, ಪೋಷಕರಲ್ಲಿ ಇಂಗ್ಲಿಷ್ ಶಿಕ್ಷಣ ವ್ಯಾಮೋಹ ಹೆಚ್ಚಿಗಾಗ್ಬಿಟ್ಟಿದೆ ಮೇಡಮ್. ಅದನ್ನು ಬದಲಾಗಬೇಕು ಮೇಡಮ್. ಅದನ್ನು ಬದಲಾಗಬೇಕಾದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಾವು ಹೊಸ ಹೊಸ ವಿನೂತನವಾದಂತ ಪ್ರಯೋಗ ಮಾಡ್ತಾ ಇರ್ಬೇಕಾಗುತ್ತೆ ಮೇಡಮ್. ಮತ್ತೊಂದು ಏನಂದ್ರೆ ಮೇಡಮ್, ಮುಖ್ಯವಾಗಿ ಹೇಳ್ಬೇಕಂದ್ರೆ ಪೋಷಕರು ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕರ ಮೇಲೆ ವಿಶ್ವಾಸ ಇಡ್ಬೇಕು ಮೇಡಮ್. ವಿಶ್ವಾಸ ಇಟ್ಟು ಮಾತ್ರ ನಾವ್ ಏನಾದ್ರೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಮೇಡಮ್.
ಎಸ್ ಸರ್, ನಿಮ್ಮ ಈ ಕೆಲಸ ಇನ್ನೂ ಎತ್ತರಕ್ಕೆ ಬೆಳೀಲಿ ಸರ್. ಇನ್ನೂ ಸಾಕಷ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕಲಿಯುವಂತಾಗ್ಲಿ ಅನ್ನೋದು ನಮ್ಮ ಆಶಯ. ಕಾರ್ಯಕ್ರಮದ ಬಳಿಕ ನಮ್ಮ ಟೀಮ್ ನಿಮ್ಮನ್ನ ಸಂಪರ್ಕಿಸುತ್ತೆ. ಧನ್ಯವಾದಗಳು ಸರ್.
ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ.
ವಿಸ್ತಾರ ನ್ಯೂಸ್, ನಿಖರ ಜನಪರ.